ಹೆಂಗಿದೆ ಅಂತ ನೀವು ನೋಡ್ಬಿಟ್ಟಿದ್ದೀರಾ. ಇನ್ಮೇಲೆ ನೀವು ಹೇಗಿದೆ ಅಂತ ಹೇಳಿದ್ರೆ ಕೇಳಕ್ಕೆ ನಾನು ರೆಡಿ ಆಗಿದ್ದೀನಿ. ಹೇಗಿದೆ ನಿಮ್ಗೆ? ಹೆಂಗೆ ಇಷ್ಟ ಆಯ್ತು? ಸೂಪರ್ ಆಗಿದೆ ಸರ್. ಇಷ್ಟ ಆಯ್ತಾ? ಓಕೆ, ಅದೇ ತೃಪ್ತಿ ನಮ್ಗೆ. ಸೊ ಜನಗಳಿಗೆ ಒಬ್ಬ ಡೈರೆಕ್ಟರ್ ಕಥೆನೋ ಅಥವಾ ಆರ್ಟಿಸ್ಟ್ಗಳ ಒಂದು ಪರ್ಫಾರ್ಮೆನ್ಸ್ ತಗೊಂಡೋಗಿ ಸೇರ್ಸೋದು ಯಾವಾಗಲೂ ನಿಮ್ಮ ಜವಾಬ್ದಾರಿ ಆಗಿರುತ್ತೆ. ಈಗ ನಿಮ್ಗೆ ಹೆಂಗೆ ಇಷ್ಟ ಆಯ್ತು, ಯಾವ ತರ ಅದು ಜನಕ್ಕೆ ಸೇರ್ಸೋ ಜವಾಬ್ದಾರಿ ಇವಾಗ ನಮ್ಮ ಇರೋರು ನಮ್ಮ ಉಪೇಂದ್ರ ಅವ್ರಿಗೆ ನಾವೆಲ್ಲ ಫ್ಯಾನ್ಸ್, ಅವ್ರ ಡೈರೆಕ್ಷನ್ಗೆ.
ಏ ಏ ಇವತ್ತು ನಾವು ನಿಮ್ ಫ್ಯಾನ್ ಆಗ್ಬಿಟ್ಟಿದೀವಿ ಪಿಕ್ಚರ್ ನೋಡಿ.
ಸೊ ಅವ್ರಿಗೂ ಸೊ ತುಂಬ ಸಂತೋಷ. ನನ್ನ ಮಗಳಿಗೆ ಒಂದು ಪ್ರೆಸೆಂಟೇಷನ್ ಕೊಡಬೇಕು ಅನ್ನೋ ಥರ ಅಂದ್ಕೊಂಡು ಈ ಸಿನಿಮಾ ಮಾಡಿದೆ. ಅದಾದಮೇಲೆ ಇದೊಂದು ದೊಡ್ಡ ಜವಾಬ್ದಾರಿ ಆಗೋಯ್ತು. ಜನಗಳಿಗೆ ಒಂದು ಒಳ್ಳೆ ಸಿನಿಮಾ ಕೊಡಬೇಕು, ಒಂದು ಪಾಸಿಟಿವಿಟಿ, ಒಂದು ವ್ಯಾಲ್ಯೂಸ್ ಆಫ್ ರಿಲೇಷನ್ಶಿಪ್ ಅಂದ್ರೆ ಏನೀಗ ಇಷ್ಟೊಂದು ಫಾಸ್ಟ್ ಪೇಸ್ಡ್ ಲೈಫ್ ಹೋಗ್ತಿದೆ. ಸೊ ನಾವು ಯಾವ ಥರದ್ದು ಜನಗಳು ನಮ್ಮ ಪಕ್ಕದಲ್ಲೇ ಇದ್ದರೂ ನಾವು ಅನಿಸ್ತದೆ ಮರ್ತೋಗ್ತಾ ಇರ್ತೀವಿ. ಫ್ರೆಂಡ್ಸ್ ಆಗಿರ್ಬೋದು, ಅದು ತಂದೆ ತಾಯಿ ಆಗಿರ್ಬೋದು, ಅದೇ ಮದುವೆ ಮಾಡ್ಕೊಂಡಿರೋರಾಗಿರ್ಬೋದು. ಸೊ ನಮಗೆ ಗೊತ್ತಿಲ್ದಂಗೆ ಈ ಒಂದು ಫಾಸ್ಟ್ ಲೈಫ್ನಲ್ಲಿ ಮರ್ತು ಮರ್ತು ಹೋಗ್ತಾ ಇರ್ತೀವಿ ನಾವು. ಸೊ ಅದನ್ನೆಲ್ಲ ಸ್ವಲ್ಪ ನಾವು ಜ್ಞಾಪಕ ಮಾಡಿ ಅದ್ರೊಳಗಿರೋ ವ್ಯಾಲ್ಯೂಸ್ ಏನು, ಅದು ಸತ್ವ ಏನದಲ್ಲಿ ಎಷ್ಟು ಸಂತೋಷ ಇರುತ್ತೆ, ಆಮೇಲೆ ಒಂದು ಗ್ರ್ಯಾಟಿಟ್ಯೂಡ್ ಅಂತ ಕೃತಜ್ಞತೆ ಅನ್ನೋದ್ರಲ್ಲಿ ಎಷ್ಟು ಒಂದು ಅರ್ಥ ಇರುತ್ತೆ ಅನ್ನೋದನ್ನೆಲ್ಲ ಹೇಳಬೇಕು ಅಂತ ಪ್ರಯತ್ನ ಪಟ್ಟೆ. ಇವತ್ತು ನೀವೆಲ್ಲ ಸಿನಿಮಾ ನೋಡಿದ್ದೀರಾ, ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದಾಗ ನಿಜವಾಗ್ಲೂ ತುಂಬ ಸಂತೋಷ ಆಗ್ತಾ ಇದೆ. ಇನ್ಮೇಲೆ ನಾನು ಕೇಳಿಸ್ಕೋತೀನಿ ಅಷ್ಟೇ.
ಸರ್, ಇವತ್ತು ವ್ಯಾಲೆಂಟೈನ್ಸ್ ಡೇ, ಆ ಒಂದು ಲವ್ ಸ್ಟೋರಿ ಸಿನಿಮಾ ಅನ್ಕೊಂಡ್ಬಿಟ್ವಿ.
ಅರ್ಜುನ್ ಸರ್,
ಬಟ್ ಇಲ್ಲೊಂದ್ ಕಡೆ ಫಾದರ್ಸ್ ಡೇ ಕಾಣಿಸುತ್ತೆ, ಮದರ್ಸ್ ಡೇ ಕಾಣಿಸುತ್ತೆ, ಅಷ್ಟು ಪ್ರೀತಿ ಇದೆ. ರಿಲೇಶನ್ಶಿಪ್ ಬಗ್ಗೆ ಅಷ್ಟು ತುಂಬಾ ಚೆನ್ನಾಗಿ ಕಟ್ಕೊಂಡಿದ್ದೀರಾ ಸರ್.
ನೋಡಿದ್ರ ಇದೇನೆ ಸಿನಿಮಾ ನಾವೊಂದು ಅಂದ್ಕೊಂಡು, ಇವರು ಒಂದ್ಸತಿ ಇದೇ ಮಾತು ಹೇಳಿದ್ರು, ನಾವು ಒಂದು ಅಂದ್ಕೊಂಡು ಸಿನಿಮಾ ಮಾಡಿರ್ತೀವಿ, ಒಂದು ಲವ್ ಅಂದ್ಕೊಂಡಿರ್ತೀವಿ. ಇವಾಗ ನೀವು ಹೇಳ್ತಿದ್ದೀರಲ್ಲ, ಇದು ನನಗೆ ಇನ್ನೊಂದು ಹೊಸ ಇದು. ನಾನೇನೋ ಅಂದ್ಕೊಂಡೆ ಇದು ಬರೀ ಲವ್ ಅಲ್ಲ, ಇದೊಂದು ಫಾದರ್ಸ್ ಡೇ, ಇದೊಂದು ಮದರ್ಸ್ ಡೇ ಸಿನಿಮಾ ಅಂತೆಲ್ಲ ಹೇಳಿದಾಗ, ಒಂದು ಫ್ರೆಂಡ್ಸ್ ಡೇ ಸಿನಿಮಾ ಇದು ಅಂತ ಹೇಳಿದಾಗ ತುಂಬಾ ಖುಷಿ ಆಗುತ್ತೆ ಅದು. ಎಲ್ಲೋ ಒಂದು ಆನೆಸ್ಟ್ ಪ್ರಯತ್ನ, ನಮ್ಮ ಏನಂತಾರೆ ಆನೆಸ್ಟಿಯಾಗಿದ್ದರೆ ನಿಜವಾಗ್ಲೂ ಎಲ್ಲೋ ಹೋಗಿ ಜನಗಳಿಗೆ ಸೇರುತ್ತೆ ಅನ್ನೋದು ಇದೊಂದು ನಿದರ್ಶನ ಅಂತ ನಾನು ಅನ್ಕೋತೀನಿ.
ಕರೆಕ್ಟ್, ಹೌದು.
ಸರ್, ಈ ಸೀತಾಪಯಣದಲ್ಲಿ ಜೀವನದ ಮೌಲ್ಯಗಳನ್ನ ತೋರಿಸಿದೀರಾ. ಈ ಥಾಟ್ ಉಳಿದಿದೆ ಹೆಂಗೆ ಸರ್? ಅದು ಆ ಪ್ರಯಾಣದಲ್ಲಿ ಎಲ್ಲಾ ಕಡೆ ಸುಮಾರು ಪ್ರಶ್ನೆಗಳಿಗೆ ಉತ್ತರ ಕೊಟ್ಕೊಂಡು ಹೋಗಿದ್ದೀರಾ.
ಏ ಥಾಟ್ ಇಲ್ಲಿಂದ ಬರೋದಲ್ಲ, ಅದು ಇಲ್ಲಿಂದ ಬರೋದು.
ಅದೇ ಹೆಂಗ್ ಉಳಿಯುತ್ತೆ ಈ ಥಾಟ್ ಅಂತ
ಅವ್ರ ಮಾತ್ರನೇ ಕೇಳಿ ಸ್ವಲ್ಪ.
ನೀವು ಹೇಳ್ಬಿಡಿ ಸರ್.
ಏ ಅವ್ರು ಇವಾಗ ಕೇಳಕ್ ಇಷ್ಟಪಡ್ತಿದ್ದಾರೆ.
ಆ ಥಾಟ್.
ನಾನು ಯಾಕೆ ಗ್ಲಾಸ್ ಹಾಕಿದ್ದೀನಿ ಗೊತ್ತಾ? ನನ್ನ ಕಣ್ಣು ಹೋಗ್ಬಿಟ್ರೆ ನೀವೆಲ್ಲ ಇದಾಗ್ಬಿಟ್ರೆ ಅಷ್ಟು ನನಗೆ ಎಮೋಷನಲ್ ಆಗಿ ಕಣ್ಣೆಲ್ಲ ಕೆಂಪಾಗ್ಬಿಟ್ಟಿದೆ.
ಇರಿ ಒಂದು ಪಾಪ ಅವರು ನನಗೋಸ್ಕರ ಬಂದ್ರು ಅವರು.
ಏಯ್
ಆ್ಯಕ್ಚುಲಿ is not well, ಕಣ್ಣೆಲ್ಲ ಇದು ಸ್ವಲ್ಪ ಊದ್ಕೊಂಡಿದೆ ಅಲ್ವಾ ಸ್ವಲ್ಪ.
ಇರ್ಲಿ ಇರ್ಲಿ ಇರ್ಲಿ, ಈ ಪಿಕ್ಚರ್ ನೋಡಿದ್ಮೇಲೆ ಜಾಸ್ತಿ ಇದಾಗಿದೆ.
ಸೊ
ಏನಂದ್ರೆ ನಿಜವಾಗ್ಲೂ ಏನಂದ್ರೆ ಇಂಥ ಒಂದು ಅಲ್ಲಿ ನಿಮಗೆ ಸಿನಿಮಾ ನೋಡಿದಾಗ ಗೊತ್ತಾಗತ್ತೆ ಆ ಫಾದರ್ ಅಂಡ್ ಡಾಟರ್ ಲವ್, ಯಾಕಂದ್ರೆ ಅದು ಹಾನೆಸ್ಟಾಗಿ ಇಲ್ಲಿಂದ ಬಂದಿರೋದು ಅದು. ಸೊ ಅದನ್ನ ಏನೋ ಇದನ್ನೆಲ್ಲ ಏನೋ ಯೋಚನೆ ಮಾಡಿ ಪ್ಲಾನ್ ಮಾಡಿ ಸ್ಕ್ರಿಪ್ಟ್ ಮಾಡೋಕ್ಕಾಗಲ್ಲ. ಅವ್ರು ಒಳಗಡೆ ಇರೋದನ್ನ ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ಎಲ್ಲದಕ್ಕಿಂತ ನನಗೆ ಇಷ್ಟ ಆಗಿದೆ ಏನಂದ್ರೆ ಅದನ್ನ ಮಾಡಿರೋ ರೀತಿ ಇದೆಯಲ್ಲ, ಅದನ್ನ ಕಮರ್ಷಿಯಲ್ ಆಗಿ ತಂದಿರೋ ರೀತಿ ಇದೆಯಲ್ಲ, ಏನು ಹೇಳಿ ಆ ಕ್ಲೈಮ್ಯಾಕ್ಸಲ್ಲಿ ಎಕ್ಸ್ಪೆಕ್ಟೇ ಮಾಡಲ್ಲ ಈ ಥರ ಚೇಂಜ್ ಆಗುತ್ತಾ ಅನ್ನೋದು. ಆಮೇಲೆ ಇವ್ರ ಎಂಟ್ರಿ, ಧ್ರುವ ಅವ್ರ ಎಂಟ್ರಿ, ಅದು ಈ ಪಿಕ್ಚರ್ ಎಲ್ಲೂ ಬೀಳಕ್ಕೆ ಬಿಡಲ್ಲ, ಹಂಗೆ ಎತ್ಕೊಂಡು ಹೋಗ್ತಾನೆ ಇರುತ್ತೆ. ಆಮೇಲೆ ಪ್ರಕಾಶ್ ರಾಜ್ ಅವರ ಪರ್ಫಾರ್ಮೆನ್ಸು, ಸತ್ಯರಾಜ್ ಅವ್ರ ಪರ್ಫಾರ್ಮೆನ್ಸು. ಆಮೇಲೆ ಒಂದು ಎಂಟು ನಾನು ಕೇಳಿದೆ, ಡೈರೆಕ್ಟರ್ ಅಂದ್ರೆ ಎಲ್ಲಿ ಕಾಣಿಸ್ತಾರೆ ಅಂದರೆ ಇವರು ಧ್ರುವ ಹಿಂಗಂದ್ರೆ ಅವ್ರು ಹಿಂಗಂತಾರೆ, ಹಿಂಗಂದ್ರೆ ಹಿಂಗಂತಾರೆ. ಆಮೇಲೆ ಇವ್ರು ಯಾರೋ ಆ ಒಂದು ಸಣ್ಣ ಸಣ್ಣ ವಿಷಯಗಳಿದೆಯಲ್ಲ, ನನಗೆ ಅವಾಗ ಅದೇ ಹೇಳ್ತಿದ್ದು, ನೀವು ಪ್ಲ್ಯಾನ್ ಮಾಡಿದ್ರೆ ಇದನ್ನ ಸ್ಪಾಟಲ್ಲೇ ಮಾಡಿದ್ರ. ಅದೇ ನಾನು ಒಬ್ಬ ಡೈರೆಕ್ಟರ್, ನನಗೆ ಅದೆಲ್ಲ ಭಾಳ ಇಷ್ಟ, ಹೆಂಗೆ ಅದೆಲ್ಲ ಕ್ರಿಯೇಟ್ ಆಗುತ್ತೆ.
ಡೈರೆಕ್ಟರ್ಗಳೆಲ್ಲ ಇಷ್ಟಪಡೋ ಡೈರೆಕ್ಟರ್ ಇವರು.
ನಿಜವಾಗ್ಲೂ ಈ ಡೈರೆಕ್ಟ್ರೇ ಇಷ್ಟಪಡ್ತೀರ ನಿಮ್ಮನ್ನು, ಅಷ್ಟು ಚೆನ್ನಾಗಿ ಮಾಡಿದ್ದೀರಾ ನಿಜವಾಗ್ಲೂ.
So sweet.
ಒಂದು ಏನೋ ಅವ್ರ ಮಗಳು ಎಷ್ಟು ಅದ್ಭುತವಾಗಿ ಕಾಣಿಸ್ತಾರೆ ಅಂದರೆ ಎಲ್ಲ ರೀತಿಯ ಪರ್ಫಾರ್ಮೆನ್ಸು ಮಾಡ್ಬಿಟ್ಟಿದ್ದಾರೆ. ಡ್ಯಾನ್ಸ್ ಇರ್ಬೋದು, ಸಾಂಗ್ ಇರ್ಬೋದು, ಎಮೋಷನ್ ಇರ್ಬೋದು. ಆಮೇಲೆ ಅವರಿಬ್ಬರು ಪೇರು, ನಿರಂಜನ್ ಅವರಿಬ್ಬರು ಪೇರು ಅಷ್ಟು ಚೆನ್ನಾಗಿದೆ. ಅವನು ಚೆನ್ನಾಗಿ ಫೈಟು, ಡ್ಯಾನ್ಸು ಎಲ್ಲವನ್ನೂ ಮಾಡಿದ್ದಾನೆ. It's a very good break ನಿಜವಾಗ್ಲು. ಏನಂದರೆ ನಮ್ಮ ನಿರಂಜನ್ಗೆ ಆಫ್ಟರ್ ಲಾಂಗ್ ಟೈಮು ಅವನು ತುಂಬ ಕಾಯ್ತಾ ಇದ್ದ, ಇಂಥ ಒಳ್ಳೆ ಇದ್ದ. ನಾನು ಹೇಳಿದೆ, ಇದಕ್ಕಿನ್ನ ನಿಂಗೆ ಇನ್ನೊಂದು ಬ್ರೇಕ್ ಸಿಗಲ್ಲಪ್ಪ, ಖಂಡಿತ ಮಾಡು. ನಾನು ಮಾಡಿದ್ರೆ ಅಲ್ಲಿ ಬರೀ ಡೈರೆಕ್ಟ್ರೇ ಕಾಣಿಸ್ತಾರೆ, ಹೀರೋಗಳು ಕಾಣಿಸಲ್ಲ. ನೀನು ನನ್ನ ಜೊತೆ ಮಾಡಿ ಏನು ಪ್ರಯೋಜನ ಇಲ್ಲ. ಇಂಥವ್ರ ಜೊತೆ ಮಾಡಿದಾಗ ಅದೊಂದು ಅದ್ಭುತವಾದ ಒಬ್ಬ ಹೀರೋ ಕ್ರಿಯೇಟ್ ಆಗಿದ್ದ ನಿಜವಾಗ್ಲು.
ಸರ್, ಆಸ್ ಎ ಡೈರೆಕ್ಟರ್ಗೆ ಎಷ್ಟು ಕಾಡ್ತಾರೆ ಸರ್, ಮತ್ತೆ ಮತ್ತೆ ಸಿನಿಮಾಗಳು ಮಾಡ್ತಾ ಇರ್ಬೇಕು ಅಂತ ಅನ್ಸುತ್ತೆ
ಸೂಪರ್ ಗುರು. ನಾನು ಅದೇ ಹೇಳ್ತಾನೆ ಇರ್ತೀನಿ ಅವ್ರಿಗೆ, ಗುರು ಇಂಥ ಒಳ್ಳೆ ಡೈರೆಕ್ಟರ್ ಇದ್ದಾರೆ, ಅವಾಗವಾಗ ಅಟ್ಲೀಸ್ಟ್ ವರ್ಷಕ್ಕೆ 2 ವರ್ಷಕ್ಕೆ ಒಂದು ಸಿನಿಮಾನ ಮಾಡಿ. ಪಾಪ ಅವ್ರ ಆರ್ಟಿಸ್ಟು ಎಲ್ಲ ಲ್ಯಾಂಗ್ವೇಜಲ್ಲೂ ಬಿಗ್ ಸ್ಟಾರ್ ಅವರು, ಆ್ಯಕ್ಷನ್ ಕಿಂಗ್, ಅವ್ರು ಹಿಂಗೆ ಬಂದರೆ ಸಾಕು ಹಂಗಿರುತ್ತೆ. ಬಟ್ ಆದರೂ ಪಾಪ ಟೈಮ್ ಮಾಡ್ಕೊಂಡು ಮಾಡ್ತಾರೆ. ಖಂಡಿತ ನೀವು ಪ್ರಾಮಿಸ್ ಮಾಡೋಕ್ರೆ ಮಾಡಬೇಕು, ದಯವಿಟ್ಟು ದಯವಿಟ್ಟು ಮಾಡಿ.
Guarantee guarantee guarantee.
ನಮಗೂ ಒಂದು ಹತ್ರ ಒಂದು ಸಣ್ಣ ಚಾನ್ಸ್ ಕೊಡಿ, ಎಲ್ಲ ಒಂದು ಕಡೆ ಹಿಂಗೆ ಕೂದಲಿಟ್ಕೊಂಡು ಹಿಂಗೆ ಎಂಟರ್ ಆಗೋದು.
ಅಯ್ಯೋ, ಈಗ ತಾನೇ ಇವ್ರ ಮಗನ ಹತ್ರನೂ ಹೇಳ್ತಾ ಇದ್ದೆ, ಇವ್ರ ಮಗ ಒಂದು ಸಿನಿಮಾ ಮಾಡ್ತಾರಲ್ಲ, ಅದ್ರಲ್ಲಿ ಒಂದೇ ಒಂದು ಸೀನ್ ಆದ್ರೂ ನಾನು ಮಾಡ್ತೀನಿ ಅಂತ ಹೇಳ್ತಿದ್ದೆ.
ಅಯ್ಯೋ ಗ್ರೇಟ್ ಗುರು,
ಸೊ ಎನಿವೇಸ್, ಜನಗಳಿಗೆ ಇಷ್ಟ ಆಯಿತು, ನಿಮಗೆ ತುಂಬ ಇಷ್ಟ ಆಗಿದೆ. ಈವನ್ ತೆಲುಗು, ತಮಿಳ್, ಮಲಯಾಳಂ ಎಲ್ಲದರಲ್ಲೂ ನನಗೆ ಫೋನ್ಸ್ ಬರ್ತಾನೆ ಇದೆ. ಎಲ್ರಿಗೂ ಇವಾಗ ನಿಮ್ಗೆ ಎಷ್ಟು ಇಷ್ಟ ಆಯಿತು ಅಷ್ಟೇ ಅವ್ರಿಗೂ ಇಷ್ಟ ಆಗಿದೆ. ತುಂಬ ಒಂದು ಸಂತೋಷ. Because ಒಂದೊಂದ್ಸಲಿ ನಾವು ಮೈಂಡಲ್ಲಿ ಏನೋ ಒಂದು ಅಂದ್ಕೊಂಡು ಕಥೆ ಮಾಡ್ತೀವಿ, ಆ ಸಿನಿಮಾ ಚೆನ್ನಾಗಿದೆ ಅಂತಂತಂದ್ರೆ ಎಷ್ಟೋ ಲಕ್ಷ ಲಕ್ಷಾದಿ ಲಕ್ಷ ಜನಗಳ ಮೈಂಡ್ ನಾವು ಸಿಂಕ್ ಆಗಿದ್ದೀವಿ ಅಂತ ಅನ್ನೋ ಒಂದು ಫೀಲಿಂಗ್ ಅನ್ನೋದು ತುಂಬ.
ಕನೆಕ್ಟ್ ಆಗೋದು. ಆಮೇಲೆ ಈಗಿನ ಸಿನಿಮಾಗಳೇನು ಫಾಸ್ಟು ಆ್ಯಕ್ಷನ್ನು ಎಲ್ಲ ನೋಡಿ ನೋಡಿ ಒಂದು ಕೂತ್ಕೊಂಡು ನೋಡೋಣಪ್ಪ ಸಿನಿಮಾನ ಅನ್ನೋ ಥರ, ಇಡೀ ಫ್ಯಾಮಿಲಿ ಬಂದು ನೋಡೋ ಥರ. ಆಮೇಲೆ ಅದರಲ್ಲಿ ಇಬ್ಬರು ಬೇರೆ ಹೋದವ್ರನ್ನ ಸೇರಿಸೋದು ಅವೆಲ್ಲ.
ಅದು ಹೌದು,
ಈಗ ಏನಂದರೆ ಇವಾಗ ಏನೋ ಸಿವಿಲ್ ಕೋರ್ಟು ಕ್ರಿಮಿನಲ್ ಕೋರ್ಟ್ಗಿಂತ ಜಾಸ್ತಿ ಫ್ಯಾಮಿಲಿ ಕೋರ್ಟಲ್ಲಿ ಜನ ಇರ್ತಾರೆ. ಹಂಗಾಗೋಗ್ಬಿಟ್ಟಿದೆ ಡಿವೋರ್ಸ್ಗಳು ಡಿವೋರ್ಸ್ಗಳು ಡಿವೋರ್ಸ್ಗಳು. ಇಂಥ ಟೈಮಲ್ಲಿ ಇಂಥ ಒಂದು ಸಿನಿಮಾ ಕೊಟ್ಟಿರೋದು ನಿಮಗೆ thanks ಹೇಳ್ಬೇಕು ರೀ ನಿಜವಾಗ್ಲು. ಇಡೀ ಕರ್ನಾಟಕದ ಎಲ್ಲ ಜನಗಳು ನಿಮಗೆ thanks ಹೇಳ್ತಾರೆ ರೀ ನಿಜವಾಗ್ಲು.
ಅದು ದೊಡ್ಡ ಮಾತು. ಸೊ ಜನಗಳಿಗೆಲ್ರಿಗೂ ನನ್ನ ಧನ್ಯವಾದಗಳು. ಸಿನಿಮಾ ನೋಡಿಲ್ದಿದ್ದವರು ಸಿನಿಮಾ ನೋಡಿ, ನಿಮ್ಮ ತಂದೆ ತಾಯಿಗಳ ಜೊತೆ ನೀವು ಆರಾಮಾಗಿ ನೋಡ್ಬೋದು. ಯಾವ ಒಂದು ಆಭಾಸವಾದ ಈ ಆಭಾಸ ಇಲ್ಲದ ಒಂದು ಡಬಲ್ ಮೀನಿಂಗ್ಸು ಅದೆಲ್ಲ ಏನು ಇಲ್ಲದ ಒಂದು ಕ್ಲೀನ್ ಸಿನಿಮಾ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಬ್ರದರ್ ಸಿಸ್ಟರ್ಸು ಎಲ್ಲರೂ ಆರಾಮಾಗಿ ಕೂತ್ಕೊಂಡು ಸಿನಿಮಾ ನೋಡುವಂಥ ಸಿನಿಮಾ.
ಎಲ್ಲ
ಆ್ಯಂಡ್ ಅಗೈನ್ ಇವಾಗ ಇರೋ ಒಂದು ಜೆನ್ಜಿ ಜನ್ರೇಷನ್ ಅಂತಾರಲ್ಲ, ಸೊ ಅವ್ರ ಪಾಯಿಂಟ್ ಆಫ್ ವ್ಯೂ ಕೂಡ ಒಂದೊಂದು ಅಲ್ಲಲ್ಲಿ ನಾವು ಟಚ್ ಮಾಡಿದ್ದೀವಿ. ಸೊ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ನಂಬಿದ್ದೀನಿ.
ಸರ್, ನಮ್ಮ ಮತ್ತೊಂದು ಸರ್, ಧರ್ಮ ರಕ್ಷಣೆ ಮತ್ತೆ ಸಂಸ್ಕೃತಿ ರಕ್ಷಣೆ ಅನ್ನೋ ವಿಚಾರದಲ್ಲಿ ಬರೋದಾದ್ರೆ ಗೋವುಗಳ ತುಂಬಾ ಒಳ್ಳೆ ಕಂಟೆಂಟ್ ಅದು ಆಕ್ಚುಲಾಗಿ.
ಯಾ ಸೂಪರ್ ಅದು.
ಇಡೀ ದೇಶ ಕಂಟೆಂಟ್ ಅದು ಆಕ್ಚುಲಿ ಅರ್ಥ ಮಾಡ್ಕೊಂಡು.
ಅದು ನಮಗೆ ಪ್ರಾಣಿಗಳು ತುಂಬ ಇಷ್ಟ ನನಗೆ. ಅದಕ್ಕೆ ಮೊಲದ್ದು ಒಂದು ಆ ಎಪಿಸೋಡು, ಮೊಲನ ಕಾಪಾಡುವಂಥದ್ದು. ಸೊ ಪ್ರಾಣಿಗಳು ಅನ್ನೋದು ಎಲ್ಲ ಅದಕ್ಕೂ ಒಂದು ಜೀವ ಒಂದು ಇರುತ್ತೆ ಅದು. ಸೊ ನಿಜವಾಗ ನಾವು ಬದುಕಿರೋದು ಅನ್ನೋದಕ್ಕೆ ಅರ್ಥ ಏನು ಅಂತಂದರೆ, ನಮ್ಮ ಸುತ್ತ ಇರೋ ಎಲ್ಲ ಜೀವಿಗಳ ಜೊತೆ ನಾವು ಬದುಕೋದಕ್ಕೆ, ಅದಕ್ಕೆ ಬದುಕೋದು ಅಂತ ಹೇಳೋದು ಅಂತ ಪಿಕ್ಚರ್ಲವ್ರು ಹೇಳಿದೀವಿ ಆ ಡೈಲಾಗೆಲ್ಲ. ಸೊ ಅದನ್ನು ನಾನು ನಂಬುತ್ತೀನಿ ಆ್ಯಕ್ಚುಲಾಗಿ. ಸುಮ್ಮನೆ ಕಥೆ ಅಂತ ಬರೋದಿಲ್ಲ, ನಾನು ನಂಬೋದನ್ನು ಹಂಗೆ ಅದನ್ನು ಕಥೆಯಾಗಿ ಮಾಡಿದ್ದೀನಿ.
ಸರ್, ಇವತ್ತು ಬಿಗ್ಗೆಸ್ಟ್ ಸರ್ಪ್ರೈಸ್ ಅಂದ್ರೆ ಉಪ್ಪಿ ಸರ್ ಅವ್ರ ಜೊತೆಗೆ ಒಂದು ಸಿನಿಮಾ ನೋಡಿದ್ದು
ಹಾಗೆ ನಿಮ್ದು ಒಂದು ಕರು ಹಾಕಿದಾಗ ಒಂದ್ಸರಿ ಪೋಸ್ಟ್ ಹಾಕಿದ್ದು
ಹೌದು, ನಮ್ಮ ಹತ್ರ ಹಸುಗಳಿದ್ದಾವೆ, ನಮ್ಮ ಹತ್ರ ಒಂದು 5 ಹಸು ಇದೆ, ಒಂದು 4 ನಾಯಿಗಳಿದ್ದಾವೆ.
ಕರು ಹಾಕಿದ್ದು.
ಕೋತಿಗಳನ್ನ ತರಬೇಕು ಅಂದ್ಕೋತಾ ಇದ್ದೀವಿ. ಹಂಗಂತ ಹೇಳಿದಕ್ಕೆ ಮನೇಲಿ ಹೇಳಿದ್ರು, ನೀವೇ ಇದ್ದೀರಲ್ಲ ದೊಡ್ಡ ಕೋತಿ, ಇನ್ಯಾಕೆ ಅಂತ ಹೇಳಿದ್ರು.
ಸರ್. ಇವತ್ತು ಸರ್ಪ್ರೈಸ್ ಅಂದ್ರೆ ಉಪ್ಪಿ ಸರ್ ಜೊತೆ ಬಂದು ಸಿನಿಮಾ ನೋಡಿದ್ದು. ಆಗಿದ್ದಾಗೆ ಸಿನಿಮಾಗಳು ನೋಡ್ತೀರಾ ಸರ್? ಚರ್ಚೆಗಳಾಗ್ತಾ ಇರ್ತಾನೆ.
ಅಯ್ಯಯ್ಯೋ, ನಾನು ಯಾವಾಗಲೂ ಕೇಳ್ತೀನಿ, ಜೊತೆಗೊಂದು ಸಿನಿಮಾ ಮಾಡೋಣ ಬನ್ನಿ, ನಿಮ್ಮ ಡೈರೆಕ್ಷನಲ್ಲಿ ಒಂದು ಚಾನ್ಸ್ ಕೊಡಿ ಅಂತ.
ಓ <laughs> ಏ ದೊಡ್ಡ ಮಾತು ಅವರು.
ಇಲ್ಲ, ನಿಜ, ತಮಾಷೆಗಲ್ಲ.